ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ. ಈ ಎಪಿಸೋಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಸ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ನಾ ಅಮ್ಮನ ಮನೆಗೆ ಹೋಗ್ತೀನಿ, ಮೊನ್ನೆ ಗಲಾಟೆ ಆದಾಗಿಂದ ಅಮ್ಮನ ಮನೆಗೆ ಹೋಗೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಆಯಿತು, ನಿಮ್ಮ ಜೊತೆ ಅದಕ್ಕೆ ಬರ್ತೀನಿ ಕಣ್ರಿ, ಆಯಿತು ಸರ್ ಅಂತ ಆಮೇಲೆ ಅವ್ರ ಅಪ್ಪನಿಗೆ ಹೇಳ್ಬಿಟ್ಟು ಹೊರಡ್ತಾರೆ. ಅಲ್ಲಿ ಹೊರಡ್ತಿರ್ಬೇಕಾ ಅತ್ತೆ ಕಂದಿರ ಅವ್ರನ್ನೂ ಕರ್ಕೊಂಡು ಹೋಗೋಣ ಬನ್ನಿರಿ ಅಂತ ಹೇಳ್ತಾರೆ. ಬೇಡ ಬೇಡ, ಅವ್ರ ಪಾಡಿಗೆ ಅವ್ರು ಹೋಗ್ಲಿ, ನಾವು ಹೋಗೋಣ ಬಾರಮ್ಮ ಅಂತ ಹೇಳ್ತಾರೆ. ಈ ಕಡೆ ಮಂಜ ಅಂತೂ ಪ್ಲ್ಯಾನ್ ಮಾಡಿ ದುಡ್ಡು ಕದಿಬೇಕಂತ ಹೊಡ್ಕೊಂಡು ಆ ಸಂಚು ಹಾಕಿರ್ತಾರೆ. ಬೇಡ ಅಂದರೂ ಅವ್ನ ಜೊತೆ ಇರೋನು, ಏ ಕದಿಬೇಕು ಕಣೋ, ಅಂದರೆ ನಮಗೆ ಸಿಗುತ್ತೆ, ನಾವು ನಮ್ಮ ಹತ್ರನೇ ಬರುತ್ತದು ಅಂತ ಹೇಳ್ತಾರೆ. ಪಾಪ ಇಲ್ಲಿ ಆಟೋ ಕೆಟ್ಟಿದೆ ಅಂತ ಮತ್ತೆ ನಡ್ಕೊಂಡು ಹೋಗ್ತಿರ್ತಾಳೆ ಇಲ್ಲಿ ಶಾಂತಿ. ದುಡ್ಡನ್ನ ಕದ್ದು ಬಿಡ್ತಾನೆ ಮಂಜ. ಆಗ ಅವಳಿಗೆ ತುಂಬ ಭಯ ಆಗುತ್ತೆ, ಆತಂಕ, ಅಯ್ಯೋ ನನ್ನ ದುಡ್ಡು, ಅಯ್ಯೋ ನನ್ನ ದುಡ್ಡು ಅಂತ ಹೇಳ್ತಾರೆ. ಇಲ್ಲಿ ಮೊದಲೇ ಕಳ್ಳರು ಜಾಸ್ತಿ, ಮೊಗತಲ್ಲೇ ಇರಬೇಕು ಅಂತ ಹೇಳ್ತಾರೆ. ಮೊದಲೇ ಇನ್ಸ್ಪೆಕ್ಟರ್ ಕಾಲ್, ಅದಕ್ಕಂತೂ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಇಲ್ಲಿ ದುಡ್ಡು ಕೊಟ್ಟಿರ್ತಾನಲ್ಲ ಕಾಂಟ್ರಾಕ್ಟ್ರು, ಅವನ ಕಡೆ ಬರ್ತಾಳೆ. ಅವನು ಮೊದಲೇ ರಿಯಲ್ ಎಸ್ಟೇಟ್ ಅವನು, ದುಡ್ಡು ದುಡ್ಡು ಅಂತ ಸಾಯ್ತಿರ್ತಾನೆ, ಇವಳನ್ನಂತೂ ಬಿಡೋದೇ ಇಲ್ಲ. ಈಗ ಅವಳು ಬಂದು ಇಲ್ಲಿ ಅವ್ನಿಗೆ ಏನು ಹೇಳ್ತಾಳೆ ಅನ್ನೋ ಭಯ ಇವಳಿಗೆ. ಅಂಥದ್ರಲ್ಲಿ ಇಲ್ಲಿ ಮೀನಾಗೆ ಮತ್ತು ಸೂರ್ಯ ಇಬ್ಬರು ಮಾತಾಡ್ತಾ ಮನೋಜನ ಬಗ್ಗೆ ಹೋಗ್ತಿರ್ತಾರೆ. ಅಮ್ಮ ಅವನಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದು, ಅಮ್ಮ ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ಗೊತ್ತು ನನಗೆ ಅಂತ ಹೇಳ್ತಾರೆ. ಇಲ್ಲಿ ರಿಯಲ್ ಎಸ್ಟೇಟ್ ಹತ್ರ ಬರ್ತಾಳೆ ಶಾಂತಿ, ಬಂದುಬಿಟ್ಟು ಹೇಳ್ತಾಳೆ, ಪ್ಲೀಸ್ ನಂಗೆ ಇನ್ನೊಂದು ಸ್ವಲ್ಪ ಟೈಮ್ ಕೊಡಿ, ನಾ ದುಡ್ಡು ತರ್ತಾ ಇದ್ದೆ, ಕೊಡಬೇಕು ಅನ್ನೋ ಅಷ್ಟರಲ್ಲಿ ಯಾರೊಬ್ಬ ಕಳ್ಳ ಬಂದು ಕಿತ್ಕೊಂಡು ಹೋದ, ನನ್ನ ನಂಬಿ ಅಂತ ಹೇಳ್ತಾರೆ. ಅಲ್ಲಿವರೆಗೂ ನೀನು ದುಡ್ಡು ಕೊಡಲ್ಲ ಅಂದರೆ ಇಲ್ಲೇ ಇರಬೇಕು, ಲಾಕ್ ನೀನು ಅಂತ ಹೇಳ್ತಾನೆ. ಎರಡೆರಡು ದಿನ ಕೊಡಿ, ನನ್ನ ಮನೆಯವ್ರಿಗೆ ಕೋರ್ಟಲ್ಲಿ ಇದನ್ನು ಮಾಡಿಕೊಂಡು ಪೆನ್ಷನ್ ದುಡ್ಡನ್ನು ಬರೋ ಹಾಗೆ ಮಾಡಿಕೊಂಡು ಅದೇ ಒಂದು ಲಕ್ಷ ರೂಪಾಯಿ ದುಡ್ಡನ್ನ ನಾನು ನಿಮಗೆ ತರ್ತಾಯಿದ್ದೆ, ಪ್ಲೀಸ್ ನಾನು ನಂಬಿ ಅಂತ ಹೇಳ್ತಾರೆ. ಅಮ್ಮ ಅವಳನ್ನ ಕರಿ, ಲಾಕ್ ಮಾಡೋಕ್ಕೆ ಇವ್ರನ್ನ ಅಂತ ಹೇಳ್ತಾರೆ. ಅವ್ರು ಬರ್ತಾರೆ, ಇವಳನ್ನ ನಾವು ಹೇಳಿರೋ ಜಾಗಕ್ಕೆ ಲಾಕ್ ಮಾಡಿಬಿಡು, ರೂಮ್ ಮಾಡಿ ಕೂಡಾಕು ಅಂತ ಹೇಳ್ತಾರೆ. ಯಾಕೆ ಸರ್ ನನ್ನನ್ನು ಯಾಕೆ ಕೂಡಾಕ್ತಿದ್ರೆ, ನೀವು ದುಡ್ಡು ಕೊಡೋವರೆಗೂ ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಆ ಅಂತ ಇಲ್ಲಿ ಶಾಂತಿಗೆ ಒಂದು ಕ್ಷಣ ಬಾ ಭಯ ಆಗಿಬಿಡುತ್ತೆ. ಆಗ ಇಲ್ಲಿ ರೂಮಲ್ಲಿ ಕೂಡಾಕ್ತಾರೆ. ಬಿಡಮ್ಮ ಪ್ಲೀಸ್ ಅಮ್ಮ, ನೀನು ಅಕ್ಕನೋ ತಂಗಿನೋ ಅನ್ಕೊಂಡು ಬಿಟ್ಬಿಡಮ್ಮ, ಯಾಕಮ್ಮ ಕೂಡಾಕ್ತಿದ್ಯಾ, ನಮ್ಮ ಮನೆಯವರು ನಾ ಇಲ್ಲ ಅಂದರೆ ಗಾಬರಿ ಆಗ್ತಾರಮ್ಮ, ಪ್ಲೀಸ್ ಬಿಟ್ಬಿಡಮ್ಮ ಅಂತ ಕೂಗಾಡ್ತಿರ್ತಾಳೆ. ಆ ಕೂಗಿಗೆ ಅವಳು ಕೇರೆ ಮಾಡದೆ ಹೋಗ್ತಿರ್ತಾಳೆ. ಹಿಂಗೆ ಯಾರಾದರೂ ಇದ್ದರೆ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಅಂತ ಕೂಗ್ತಿರ್ತಾಳೆ. ಕೂಗಬೇಕಾದ್ರೆ ಇಲ್ಲಿ ಮೀನಾ ಅತ್ತೆ ವಾಯ್ಸ್ ಅಲ್ವಾ ಇದು, ಅತ್ತೆದು ಧ್ವನಿ ಇದ್ದ ಹಾಗಿದೆ ಅಂತ ಹೇಳಿಬಿಟ್ಟು ನೋಡ್ತಿರ್ತಾಳೆ. ಆಗ ಇಲ್ಲಿ ನೋಡಿಬಿಟ್ಟು ಒಂದು ಕ್ಷಣ ಮೀನಾನೇ ಶಾಕ್ ಆಗಿಬಿಡ್ತಾಳೆ. ಅತ್ತೆ ನೀವೇನು ಇಲ್ಲಿ ಅಂತ ಹೇಳ್ತಾರೆ. ಆಗ ಅವರು ಏನು ಹೇಳೋಲ್ಲ. ಆಗ ಆ ಸೂರ್ಯನಿಗೆ ಕಾಲ್ ಮಾಡ್ತಾಳೆ ಸಡನ್ನಾಗಿ. ಸೂರ್ಯ ರೀ ಬರ್ರಿ, ಇಲ್ಲಿ ಒಂದು ಸಮಸ್ಯೆ ಆಗಿದೆ ಅಂತ ಹೇಳ್ತಾಳೆ. ಆಗ ಏನು ಕಣೆ ಏನು, ನಾನು ಹೋಗ್ತಾ ಇದ್ದೀನಿ ಇವಾಗ ಕೆಲಸದ ಮೇಲೆ ಅಂತ ಹೇಳ್ತಾರೆ. ಅತ್ತೆನ ಯಾ ಲಾಕ್ ಮಾಡಿಬಿಟ್ಟಿದ್ದಾರೆ ರೀ ಇಲ್ಲಿ, ಕೂಡಾಕ್ಬಿಟ್ಟಿದ್ದಾರೆ ರೀ ಇಲ್ಲಿ, ನಾವು ದುಡ್ಡು ಕೊಡ್ತೀವಲ್ಲ ಅವನು ಕೂಡಾಕ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಅದೇನಾದರೂ ಇರಲಿ, ಸಮಸ್ಯೆನ ಆಮೇಲೆ ನೋಡ್ಕೊಂಡು ಮೊದಲು ನನ್ನ ಅಮ್ಮನ ರಿಲೀಸ್ ಮಾಡಿರಿ ಅಂತ ಇಲ್ಲಿ ಹೇಳ್ತಾನೆ ಅವನಿಗೆ. ಆಗ ಮೊದಲೇ ಹೇಳಿದ್ದೀನಿ ನಾನು ಸಾಲ ತೊಗೋಬೇಕಾದ್ರೆ ಮನೆಯವರೆಲ್ಲರೂ ಇರಬೇಕು ಅಂತ, ಆದರೆ ನೀವು ಯಾಕೆ ಹಿಂಗೆ ಮಾಡಿಬಿಟ್ರಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಎಲ್ಲರೂ ಒಂದು ಕ್ಷಣ ಇಲ್ಲಿ ಶಾಂತಿ ಮಾಡಿರೋದಕ್ಕೆ ತುಂಬ ಕೋಪ ಬಂದುಬಿಡುತ್ತೆ. ಇಲ್ಲಿ ಮನೋಜ ಹಾಗೂ ರಂಗನಾಥ ಎಲ್ಲರೂ ಬಂದಿರ್ತಾರೆ. ಅಮ್ಮ ಇದೆಲ್ಲ ಮಾಡಿರೋದು ಮನೋಜನ್ಗೆ ಗೊತ್ತಿರುತ್ತೆ, ಆದರೆ ಸಿಕ್ಕಾಕೊಂಡಿರೋದು ನೋಡಿ ತುಂಬಾ ಬೇಜಾರಾಗಿರುತ್ತೆ ಅವ್ನಿಗೆ. ರಂಗನಾಥ್ ಅವ್ರು ನೋಡಿ ತುಂಬ ಕೋಪಗೊಂಡಿರ್ತಾರೆ. ಇಲ್ಲಿ ಸತ್ಯ ಈ ಸೂರ್ಯನಿಗಂತೂ ತುಂಬ ಸಿಟ್ಟು ಬಂದಿದೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಯಿತು. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.